ಹಾಯ್ ಫ್ರೆಂಡ್ಸ್, ಇವತ್ತು ಫ್ಯಾಬ್ರಿಕ್ ಪೇಂಟಿಂಗ್ನ ಒಂದು ಕುರ್ತಿನ ಮಾಡ್ತಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ರೆಡಿ ಮಾಡಿದ್ದೀನಿ. ಸೊ ಖಂಡಿತ ಲೈಕ್ ಮಾಡಿ. ಈ ಫ್ಲವರ್ಸ್ ನೋಡಿ, ನಮ್ಮದೇ ಗಾರ್ಡನ್ನಲ್ಲಿ ಬಿಟ್ಟಿರೋಂಥ ಲಿಲ್ಲೀಸ್ ಇವು. ಇದೇ ಕಲರ್ ಕಾಂಬಿನೇಷನಲ್ಲಿ ನಾನು ಪೇಂಟಿಂಗ್ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ಸೊ ಇದು ಕುರ್ತಾ. ಕುರ್ತಾ ಮೇಲೆ ನಾನು ಈ ಸ್ಕೆಚ್ ಮಾಡ್ಕೊಂಡಿದ್ದೀನಿ ನೋಡಿ, ಲೋಟಸ್ ಥರ ಡಿಸೈನು, ಒಂದು ದೊಡ್ಡ ಲೋಟಸ್ಸು. ಅದಕ್ಕೆ ರೆಡ್ ಕಲರ್ನ ಅಪ್ಲೈ ಮಾಡ್ತಾ ಇರಬೇಕು ಫಸ್ಟು. ಅದು ಕ್ಲೀನಾಗಿ ಫಿಲ್ ಮಾಡಾದಮೇಲೆ ವೆಟ್ಟಿದ್ದಂಗೆ ನಾವು ಅದಕ್ಕೆ ಬ್ಲ್ಯಾಕ್ ಕಲರ್ ಶೇಡ್ನ ಕೊಡಬೇಕು. ಆಲ್ರೆಡಿ ಒಂದು ಪೆಟಲ್ ಈ ಥರ ಮಾಡಿದ್ದೀನಿ ನೋಡಿ, ಅದೇ ಸೇಮ್ ಟೈಪು ಈ ರೆಡ್ ವೆಟ್ಟಿದ್ದಂಗೆ ಬ್ಲ್ಯಾಕ್ ಶೇಡ್ನಲ್ಲಿ ಇದು ಫಿನಿಶಿಂಗ್ ಮಾಡ್ಕೋಬೇಕು. ಈ ಲೋಟಸ್ ಡಿಸೈನಲ್ಲಿ ಎಷ್ಟು ಪೆಟಲ್ಸ್ ಇದೆಯೋ ಅಷ್ಟು ಪೆಟಲ್ಸ್ನು ಫಿಲ್ ಮಾಡಿ ಸೇಮ್ ಶೇಡ್ ಕೊಟ್ಟಾಗ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಫುಲ್ ಫಿಲ್ ಆಗಿ ಎಲ್ಲ ಪೆಟಲ್ಸು ಅದೇ ಮೆಥಡ್ನಲ್ಲೇ ಮಾಡಿರೋದು. ಫ್ಲವರ್ ಕಂಪ್ಲೀಟ್ ಆದಮೇಲೆ ಸ್ಟೆಮ್ಮು ಮತ್ತು ಲೀಫ್ನ ನಾವು ಗ್ರೀನಲ್ಲಿ ಫಿನಿಶ್ ಮಾಡ್ಕೊಳ್ಳೋಣ. ನಾನು ಗ್ರೀನಲ್ಲಿ ಯಾವುದೇ ಶೇಡ್ ಮಿಕ್ಸ್ ಮಾಡಿಲ್ಲ, ಜಸ್ಟ್ ಸಿಂಗಲ್ ಗ್ರೀನಲ್ಲೇ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಹೆವಿ ಗಾಡಿಯಾಗಿ ಏನೂ ಡಿಸೈನ್ ಮಾಡದೆ ಇಷ್ಟರಲ್ಲೇ ನಾನು ಫಿನಿಶಿಂಗ್ ಮಾಡಿಕೊಂಡು ಇದನ್ನು ವೇರ್ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ನೋಡಿ, ಫುಲ್ ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ತುಂಬ ಹೆವಿ ಪೇಂಟಿಂಗು ಡಿಸೈನ್ ಇದ್ದಾಗ ಅದಷ್ಟು ಚೆನ್ನಾಗಿ ಕಾಣಲ್ಲ. ಸೊ ನೋಡಿ, ನಾನು ಹಾಕ್ಕೊಂಡಿರೋ ಕುರ್ತಿನ ಫುಲ್ ಫಿನಿಶ್ ಆದಮೇಲೆ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ಬೇಕಲ್ಲ. ಸೊ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಇದು ಬಂದು ಒಂದು ಕೆರೆ ಕಟ್ಟೆ, ಅಲ್ಲಿ ಬಂದಿದ್ದೀನಿ ನಾನು. ನಾನು ಹಾಕ್ಕೊಂಡಿರೋ ಟಾಪ್ನ ನಿಮಗೆ ತೋರಿಸ್ತೀನಿ. ಈ ಪ್ಲೇಸಿಗೆ ಬರೋದು ಅಂತ ಏನು ಫಸ್ಟೇ ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಈ ಕೆರೆ ಕಟ್ಟೆ ಹತ್ರ ಪೇಂಟಿಂಗ್ ಮಾಡೋಣ ಅಂತ ಬಂದಿದ್ವಿ. ಸೊ ಅದೇ ಟೈಮ್ನಲ್ಲಿ ಇದೇ ಟಾಪ್ನ ಹಾಕ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ವೇರ್ ಮಾಡ್ಕೊಂಡು ಬಂದಿದ್ದೆ. ಸೊ ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ಫ್ಯಾಬ್ರಿಕ್ ಪೇಂಟಿಂಗ್ ಯಾವಾಗ ಚೂಸ್ ಮಾಡಿದ್ರೂ ತುಂಬ ಹೆವಿ ಡಿಸೈನ್ ಆಗಲಿ ಫುಲ್ ಟಾಪ್ ಡಿಸೈನ್ ಮಾಡಬಾರ್ದು. ಈ ಥರ ಸಿಂಪಲ್ಲಾಗಿ ಒಂದು ಡಿಸೈನ್ನೇ ಚೂಸ್ ಮಾಡಿಕೊಂಡ್ರು ಕುರ್ತಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವೇ ಡಿಸೈನ್ ಮಾಡಿ ಪೇಂಟ್ ಮಾಡ್ಕೊಂಡಿರೋಂಥ ಕುರ್ತಿನ ಹಾಕ್ಕೊಳ್ಳೋದೇ ಒಂಥರ ಖುಷಿ ಅಲ್ವಾ. ಇಲ್ಲಿ ನಾವು ಕೆರೆಕಟ್ಟೆ ಹತ್ರ ಪೇಂಟಿಂಗ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇದು ನೋಡಿ ನಾನು ಮಾಡಿರೋ ಪೇಂಟಿಂಗು. ಹಾಗೆ ನೋಡಿ ಎಲ್ಲರೂ ಮಾಡಿರೋ ಪೇಂಟಿಂಗ್ಸ್ನೂ ನಾನು ತೋರಿಸ್ತಾ ಇದ್ದೀನಿ. ಇದು ಫುಲ್ ಫಿಲ್ಲಾಗಿ ಕೆರೆಕಟ್ಟೆ, ತುಂಬಾ ಚೆನ್ನಾಗಿತ್ತು. ಈವ್ನಿಂಗ್ ಟೈಮ್ ಬಂದಿದ್ವಿ. ಸೊ ಫುಲ್ಲು ನೀರಿತ್ತು. ನೇಚರ್ ನೋಡಿ, ಸುತ್ತಲೂ ಬೆಟ್ಟಗಳೇ, ಕ್ಲೌಡ್ಸು, ಬೆಟ್ಟಗಳು ಎಲ್ಲ ಇರೋವಂಥ ಮಧ್ಯದಲ್ಲಿ ಪೇಂಟಿಂಗ್ ಮಾಡೋದು ತುಂಬ ಖುಷಿ ಇರುತ್ತೆ ಅಲ್ವಾ. ಸೊ ಅದನ್ನು ಒಂದಿನ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಇಲ್ಲಿ ಬಂದಿದ್ವಿ.
ಈ ಕೆರೆ ಕೆರೆಗೆ ವ್ಯೂ ಪಾಯಿಂಟ್ ಥರ ಇದು ಬ್ರಿಡ್ಜ್ ಥರ ಕಟ್ಟಿದ್ದಾರೆ ಈ ಪ್ಲೇಸ್ನ. ಸೊ ಅಲ್ಲೇ ಕೂತ್ಕೊಂಡು ನಾವು ಪೇಂಟಿಂಗ್ ಮಾಡಿದ್ವಿ. ಒಂದು ಈವ್ನಿಂಗು ತುಂಬಾ ಚೆನ್ನಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಪೇಂಟಿಂಗ್ ಮಾಡಿದ್ವಿ.
ఈ ఫోటోలో భలే కనిపిస్తుందిరా.
ನಾನು ಇಲ್ಲಿ ಮಾಡಿದ ಪೇಂಟಿಂಗ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಸೊ ಕತ್ಲಾಗೋಯ್ತು. ನೆಕ್ಸ್ಟ್ ಇದನ್ನ ಈ ಪೇಂಟಿಂಗ್ ಕಂಪ್ಲೀಟ್ ಮಾಡಿ ನಾನು ಇನ್ನೊಂದ್ಸಲಿ ನಿಮ್ಮ ಜೊತೆಗೆ ಇನ್ನೊಂದು ವಿಡಿಯೋನಲ್ಲಿ ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ನಾನು ಮಾಡಿದ ಪೇಂಟಿಂಗ್ ನೋಡಿ, ಅರ್ಧಂಬರ್ಧ ಆಗಿರೋದು ಇದೆ.
ನೇಚರ್ ಮಧ್ಯೆ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ನೋಡಿದ ನಿಮಗೆಲ್ಲರಿಗೂ ತುಂಬಾ thanks. ಸಪೋರ್ಟಿಗೆ ಮಾಡ್ತಾಯಿರಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡಿ ಎಂತ ಚಂದ. ಲಾಲ ಲಾಲ ಲಾಲ. ಸೂರ್ಯ ಜಾರಿದ್ದಾಯ್ತು, ಚಂದ್ರ ಮೇಲೆ ಬಂದಿದ್ದಾನೆ ನೋಡಿ, ಅದು ಚಂದ್ರ. Thank you.